ಮಿತ್ರರೇ ನಮಸ್ಕಾರ. ಮಿತ್ರರೇ, ಪಾಕಿಸ್ತಾನದಲ್ಲಿ ಒಂದು ದೊಡ್ಡ ಚರ್ಚೆ ಶುರುವಾಗಿದೆ. ಭಾರತ ಮತ್ತೊಮ್ಮೆ ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ, ಇಲ್ಲ ಏರ್ ಸ್ಟ್ರೈಕ್ ಮಾಡುತ್ತೆ, ಅಥವಾ ಇನ್ಯಾವುದೋ ಮಾದರಿಯಲ್ಲಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡುತ್ತೆ, ಹೀಗಂತ ಚರ್ಚೆ ನಡೆಯೋದಕ್ಕೆ ಶುರುವಾಗಿದೆ. ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಈ ಬಗ್ಗೆ ಚರ್ಚೆ ಆಗ್ತಾ ಇದೆ, ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ಪೋಸ್ಟ್ಗಳನ್ನು ಮಾಡಲಾಗ್ತಾ ಇದೆ. ಪಾಕಿಸ್ತಾನ ಸರ್ಕಾರ ಕೂಡ ತುಂಬ ಅಲರ್ಟ್ ಆಗಿದೆ. ಅಲ್ಲಿನ ಸೇನೆಯು ಕೂಡ ಬಹಳ ಒಂದು ಗಾಬರಿಗೊಂಡಂತೆ ಕಂಡು ಬರ್ತಾ ಇದೆ. ಅವರ ಹೇಳಿಕೆಗಳು, ಆ ಮಾಧ್ಯಮಗಳಲ್ಲಿ ಬರ್ತಿರುವಂತಹ ಚರ್ಚೆಗಳು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅಷ್ಟಕ್ಕೂ ಆಗಿರೋದೇನು ಕೇಳಿದ್ರೆ, jammu ಕಾಶ್ಮೀರದಲ್ಲಿ ಭಯೋತ್ಪಾದನಾ ಚಟುವಟಿಕೆ ನಿರಂತರವಾಗಿ ನಡೀತಾ ಇದೆ. ಕಳೆದ 4 ದಿನದಲ್ಲಿ 4 ಕಡೆ ಭಯೋತ್ಪಾದಕ ದಾಳಿಯಾಗಿದೆ. ಮಿತ್ರರೇ, ಇದಿಷ್ಟೇ ದಾಳಿಯಾಗಿದ್ದರೆ ಪಾಕಿಸ್ತಾನ ಏನು ಇಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ದಾಳಿಯಾದ ವೇಳೆ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂತಹ ಮೇಜರ್ ದಾಖಲೆಗಳು ಭಾರತಕ್ಕೆ ಸಿಕ್ಕಿದೆ. ಈ ದಾಳಿಯ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಬೀತು ಮಾಡೋದಕ್ಕೆ ಬೇಕಾದಂತಹ ದಾಖಲೆಗಳು ಭಾರತಕ್ಕೆ ಸಿಕ್ಕಿದೆ. ಹೀಗಾಗಿ ಭಾರತ ಇದಕ್ಕೆ ಸೇಡು ತೀರಿಸಿಕೊಳ್ಳಬಹುದು, ಮತ್ತೊಮ್ಮೆ ದಾಳಿ ಮಾಡಬಹುದು, ಸರ್ಜಿಕಲ್ ಸ್ಟ್ರೈಕೋ ಏರ್ ಸ್ಟ್ರೈಕೋ ನಡಿಬಹುದು ಅಂತ ಪಾಕಿಸ್ತಾನದಲ್ಲಿ ಚರ್ಚೆ ಆಗ್ತಾ ಇದೆ. ಮಿತ್ರರೇ, ನಿಜವಾಗ್ಲೂ jammu ಕಾಶ್ಮೀರದಲ್ಲಿ ಏನಾಗ್ತಾ ಇದೆ, ಭಯೋತ್ಪಾದಕ ದಾಳಿ ಹೆಚ್ಚಾಗ್ತಿರೋದು ಯಾಕೆ, ಭದ್ರತಾ ಪಡೆಗಳು ಏನು ಹೇಳ್ತಾ ಇದ್ದಾರೆ, ಭಾರತ ಸರ್ಕಾರ ಏನು ಕ್ರಮ ಕೈಗೊಳ್ತಾ ಇದೆ, ಮತ್ತೊಮ್ಮೆ ಸರ್ಜಿಕಲ್ ಸ್ಟ್ರೈಕೋ ಅಥವಾ ಏರ್ ಸ್ಟ್ರೈಕೋ ನಡೆಯುವಂತಹ ಸಾಧ್ಯತೆಗಳಿದೆಯಾ, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಕಳೆದ 2-3 ವರ್ಷಗಳಿಂದ jammu ಕಾಶ್ಮೀರದ ಚಿತ್ರಣ ಕಂಪ್ಲೀಟಾಗಿ ಬದಲಾಗಿ ಹೋಗಿತ್ತು. ಆರ್ಟಿಕಲ್ 370 ರದ್ದಾದ ಬಳಿಕ jammu ಕಾಶ್ಮೀರದ ಸ್ಥಿತಿ ಬದಲಾಗೋದಕ್ಕೆ ಶುರುವಾಗಿತ್ತು. ಅದರಲ್ಲೂ ಕಳೆದ 2-3 ವರ್ಷದಲ್ಲಿ jammu ಕಾಶ್ಮೀರ ಭಾರತದ ಇತರೆ ರಾಜ್ಯಗಳಂತೆ ಆಗಿದೆ. ಅಲ್ಲಿ ಭಯೋತ್ಪಾದಕ ಚಟುವಟಿಕೆಗಳಿಲ್ಲ, ಅದೊಂದು ಸ್ವರ್ಗ ಅಂತ ಬಿಂಬಿಸಲಾಗ್ತಾ ಇತ್ತು. ಮಿತ್ರರೇ, G20ಯ ಸಭೆ jammu ಕಾಶ್ಮೀರದಲ್ಲಾಗತ್ತಲ್ಲ, ಅದಾದ ಬಳಿಕ ಕಾಶ್ಮೀರದ ಬಗ್ಗೆ ಜನ ಮಾತನಾಡೋದಕ್ಕೆ ಶುರು ಮಾಡಿದರು. ಎಷ್ಟೊಂದು ಶಾಂತಿಯಾಗಿದೆ, ಕೇಂದ್ರ ಸರ್ಕಾರ ಎಷ್ಟೊಂದು ದೊಡ್ಡ ರಿಸ್ಕ್ ತೆಗೆದುಕೊಳ್ತು, ಇಡೀ jammu ಕಾಶ್ಮೀರದಲ್ಲಿ ಶಾಂತಿ ಸ್ಥಾಪಿಸಲಾಗಿದೆ ಅಂತ ಜನ ಮಾತನಾಡ್ಕೊಳ್ತಾ ಇದ್ರು. ಕೇವಲ ಮಾತನಾಡ್ಕೊಳ್ಳೋದು ಮಾತ್ರ ಅಲ್ಲ, jammu ಕಾಶ್ಮೀರಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಹೋಗ್ತಾ ಇದ್ರು. ವಿದೇಶದಿಂದ ಬರುವ ಪ್ರವಾಸಿಗರ ಸಂಖ್ಯೆಯು ಕೂಡ ಹೆಚ್ಚಾಗ್ತಾ ಇತ್ತು. ಮಿತ್ರರೇ, ಇದೆಲ್ಲ ಚರ್ಚೆ ಮಾಡ್ತಿರುವಂತಹ ಸಂದರ್ಭದಲ್ಲೇ jammu ಕಾಶ್ಮೀರದಲ್ಲಿ ಮತ್ತೆ ಉಗ್ರರ ಚಟುವಟಿಕೆ ಜಾಸ್ತಿ ಆಗಿದೆ. ಚಟುವಟಿಕೆ ಅಂತಂದರೆ ಎಲ್ಲೋ ಗ್ರೆನೇಡ್ ಇಟ್ಟು ಸ್ಫೋಟ ಮಾಡೋದು ಇದು ಮಾತ್ರ ಅಲ್ಲ, ಅಲ್ಲಿ ಹೋದಂತಹ ಪ್ರವಾಸಿಗರ ಮೇಲೆ ದಾಳಿ ನಡೆಸಿದ್ದಾರೆ. ಜೂನ್ 9ನೇ ತಾರೀಕು ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸುವಂತಹ ಸಂದರ್ಭದಲ್ಲೇ, ಅಂದರೆ ಅದಕ್ಕಿಂತ 1 ಗಂಟೆ ಮುಂಚೆ jammu ಕಾಶ್ಮೀರದ ರಿಯಾಸಿ ಅನ್ನುವಂತಹ ಜಿಲ್ಲೆಯಲ್ಲಿ ಪ್ರವಾಸಿಗರಿದ್ದಂತಹ ಒಂದು ಬಸ್ನ ಮೇಲೆ ಗುಂಡಿನ ದಾಳಿಯನ್ನು ನಡೆಸಲಾಗುತ್ತೆ. ಬಸ್ನ ಚಾಲಕ ಗಾಬರಿಗೊಳ್ತಾನೆ, ಬಸ್ ಆಯತಪ್ಪಿ ಕಂದಕಕ್ಕೆ ಉರುಳುತ್ತೆ. ಈ ಘಟನೆಯಲ್ಲಿ 9 ಜನ ಸಾವಿಗೀಡಾಗ್ತಾರೆ. ಬಸ್ಸಿನ ಮೇಲೆ ನಿರಂತರವಾಗಿ ಉಗ್ರರು ಗುಂಡಿನ ದಾಳಿಯನ್ನು ನಡೆಸ್ತಾರೆ. ಒಂದು ಭೀಕರವಾದಂತಹ ಕೃತ್ಯ ಅದು. ಇದಾದ ಬಳಿಕ ದೇಶದಲ್ಲಿ ಬಹಳ ಸಂಚಲನ ಸೃಷ್ಟಿಯಾಗುತ್ತೆ. ಆಲ್ ಐಸ್ ವಿತ್ ರಿಯಾಸಿ ಅನ್ನುವಂಥದ್ದು ಟ್ರೆಂಡಿಂಗ್ನಲ್ಲಿ ಬರುತ್ತೆ. ಬಾಲಿವುಡ್ ಸೇರಿದಂತೆ ರಾಜಕೀಯ ದಿಗ್ಗಜರೆಲ್ಲ ಈ ಬಗ್ಗೆ ಪೋಸ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಮಿತ್ರರೇ, ಅದಾದ ಬಳಿಕ jammu ಕಾಶ್ಮೀರದಲ್ಲಿ ಸರ್ಚಿಂಗ್ ಆಪರೇಷನ್ ಅನ್ನು ಕೈಗೊಳ್ಳಲಾಗುತ್ತೆ. ಭದ್ರತಾ ಪಡೆಗಳು ಉಗ್ರರನ್ನು ಹೊಡೆದು ಹಾಕಬೇಕು ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಕಾರ್ಯಾಚರಣೆ ಆರಂಭಿಸ್ತಾರೆ. ಹೀಗೆ ಕಾರ್ಯಾಚರಣೆ ಆರಂಭವಾದ ನಡುವೆಯೇ ಮತ್ತೆ 3 ಕಡೆ ಉಗ್ರ ದಾಳಿ ನಡೆಯುತ್ತೆ. ಒಂದು ಕಡೆ ಸೇನಾ ಚೆಕ್ ಪೋಸ್ಟ್ ಮೇಲೆ ದಾಳಿ ಮಾಡ್ತಾರೆ. 5 ಜನ ಸೈನಿಕರಿದ್ದಂತಹ ಚೆಕ್ ಪೋಸ್ಟ್ ಮೇಲೆ ಭೀಕರವಾಗಿ ಉಗ್ರರು ದಾಳಿ ಮಾಡ್ತಾರೆ. ಅದೃಷ್ಟವಶಾತ್ ಯಾರಿಗೂ ಏನೂ ಹಾನಿಯಾಗೋದಿಲ್ಲ. ಅದಾದ ಬಳಿಕ ಕಟುವಾ ಜಿಲ್ಲೆಯ ಗ್ರಾಮವೊಂದಕ್ಕೆ ಇಬ್ಬರು ಉಗ್ರರು ಬಂದುಬಿಟ್ಟು ನೀರು ಕೇಳ್ತಾರೆ. ಒಂದು ಗ್ರಾಮದಲ್ಲಿ ಕುಡಿಯೋದಕ್ಕೆ ನೀರು ಕೊಡಿ ಅಂತ. ಅಲ್ಲಿದ್ದಂತಹ ಜನರು ಗಾಬರಿಗೊಳ್ತಾರೆ. ಇವರ ಪೋಷಾಕು, ಇವರ ಹಾವಭಾವ ಇದನ್ನು ನೋಡಿದ್ರೆ ನಮ್ಮವರಲ್ಲ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಗನ್ ಬೇರೆ ಹಿಡ್ಕೊಂಡಿದ್ದಾರೆ. ಗ್ರಾಮಸ್ಥರಿಗೆ ಗೊತ್ತಾಗುತ್ತೆ ಇವರು ಉಗ್ರರು ಅಂತ. ತಕ್ಷಣ ಗ್ರಾಮಸ್ಥರು ಏನು ಮಾಡ್ತಾರೆ, ಭದ್ರತಾ ಪಡೆಗಳಿಗೆ ಮಾಹಿತಿ ಕೊಡ್ತಾರೆ. ಭದ್ರತಾ ಪಡೆಗಳು ಸಿನಿಮೀಯ ರೀತಿಯಲ್ಲಿ ಕಾರ್ಯಾಚರಣೆ ಮಾಡ್ತಾರೆ. ಒಬ್ಬ ಉಗ್ರನನ್ನು ಹೊಡೆದು ಹಾಕ್ತಾರೆ. ಮತ್ತೊಬ್ಬ ಉಗ್ರ ಅಡಗಿ ಕೂರ್ತಾನೆ. ಬರೋಬ್ಬರಿ 15 ಗಂಟೆಗಳ ಕಾರ್ಯಾಚರಣೆ ನಡೆಯುತ್ತೆ. ಅಂತಿಮವಾಗಿ ಆತನನ್ನು ಕೂಡ ಹೊಡೆದುಹಾಕಲಾಗುತ್ತೆ. ಆದರೆ ಮಿತ್ರರೇ, ಈ ಕಾರ್ಯಾಚರಣೆಯಲ್ಲಿ ಭಾರತದ ವೀರ ಯೋಧ ಕಬೀರ್ ದಾಸ್ ಹುತಾತ್ಮರಾಗ್ತಾರೆ. ಈ ಯೋಧನಿಗೆ ತೀರಾ ಗಾಯಗಳಾಗಿದ್ವು, ಆಸ್ಪತ್ರೆಗೆ ಸಾಗಿಸಲಾಗ್ತಾ ಇತ್ತು. ಆದರೆ ಮಾರ್ಗ ಮಧ್ಯದಲ್ಲೇ ಅವರು ಹುತಾತ್ಮರಾಗ್ತಾರೆ. ಇದಾದ ಬಳಿಕವೂ jammu ಕಾಶ್ಮೀರದಲ್ಲಿ ಸರ್ಚಿಂಗ್ ಆಪರೇಷನ್ ನಡೀತಾ ಇದೆ. ಯಾಕೆ ಅಂತಂದರೆ ಮಿಲಿಟರಿಗೆ ದೊಡ್ಡ ಇನ್ಫಾರ್ಮೇಷನ್ ಸಿಕ್ಕಿದೆ. jammu ಕಾಶ್ಮೀರದ ಒಳಗೆ ಸರಿಸುಮಾರು 70ರಿಂದ 80 ಉಗ್ರರು ನುಸುಳಿದ್ದಾರೆ, ಪಾಕಿಸ್ತಾನದಿಂದ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಕಳೆದ ಒಂದು ತಿಂಗಳಿನಿಂದ ಸಾಕಷ್ಟು ಟ್ರೈನಿಂಗನ್ನು ಪಡೆದುಕೊಂಡಿದ್ದಾರೆ. ಕಾಶ್ಮೀರದ ಆಯಕಟ್ಟಿನ ಪ್ರದೇಶದಲ್ಲಿ ಅವರು ನೆಲೆಸಿದ್ದಾರೆ. ಈ ಉಗ್ರರಿಗೆ ಕಾಶ್ಮೀರದ ಕೆಲ ನಿವಾಸಿಗಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರ ಅರ್ಥ ಏನು? ನಮ್ಮ ದೇಶದವರೇ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಹೀಗಾಗಿ ಇದು ಭದ್ರತಾ ಪಡೆಗಳಿಗೆ ದೊಡ್ಡ ಸವಾಲಾಗಿದೆ. ಮಿತ್ರರೇ, ಈ ನಡುವೆ ಆದಂತಹ ಒಂದು ಬೆಳವಣಿಗೆ ಭದ್ರತಾ ಪಡೆಗಳಿಗೆ ದೊಡ್ಡ ಶಕ್ತಿಯನ್ನು ತಂದುಕೊಟ್ಟಿದೆ, ಜೊತೆಗೆ ಭಾರತ ಸರ್ಕಾರಕ್ಕೂ ಕೂಡ. ಅದೇನು ಕೇಳಿದ್ರೆ, ಇಬ್ಬರು ಉಗ್ರರನ್ನು ಹೊಡೆದು ಹಾಕಿದ್ರಲ್ಲ, ಅವರ ಬಳಿಯಲ್ಲಿ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆದ್ರು. ಜೊತೆಗೆ ಅವರು ತಂದಿದ್ದಂತಹ ಕೆಲವೊಂದಷ್ಟು ಐಟಮ್ಗಳನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಅದೇನು ಕೇಳಿದ್ರೆ, ಚಾಕ್ಲೇಟ್ಗಳು, ಪ್ಯಾಕ್ಡ್ ಡ್ರೈ ಫ್ರೂಟ್ಸು, ದೀರ್ಘಕಾಲ ಇಡಬಹುದಾದಂಥ ಆಹಾರ ಉತ್ಪನ್ನಗಳು, ಗ್ರೆನೇಡ್ಗಳು, ಬಂದೂಕು, ಪಿಸ್ತೂಲು ಇದನ್ನೆಲ್ಲ ವಶಕ್ಕೆ ಪಡೆದಿದ್ದಾರೆ. ಮಿತ್ರರೇ, ಇದು ಭಾರತಕ್ಕೆ ದೊಡ್ಡ ಶಕ್ತಿಯನ್ನು ತಂದುಕೊಟ್ಟಿದೆ. ಯಾಕೆ ಕೇಳ್ತೀರಾ? ಆ ಎಲ್ಲ ಆಹಾರದ ಪಟ್ಟಣಗಳಿದಾವಲ್ಲ, ಅದರಲ್ಲಿ ನಮೂದಾಗಿದೆ ಇದು ಮೇಡ್ ಇನ್ ಪಾಕಿಸ್ತಾನ ವಸ್ತುಗಳು ಅಂತ. ಇದು ಭಾರತಕ್ಕೆ ದೊಡ್ಡ ಸಾಕ್ಷ್ಯ. ಯಾಕೆ ಗೊತ್ತಾ? ಇವತ್ತು ಪಾಕಿಸ್ತಾನದಿಂದ 1 kg ಅಕ್ಕಿ ಹಿಟ್ಟಾಗಲಿ ಗೋಧಿ ಹಿಟ್ಟಾಗಲಿ ಪಾಕಿಸ್ತಾನದಿಂದ ನಮಗೆ ಬರೋದಿಲ್ಲ. ಒಂದು ಚಾಕ್ಲೇಟ್ ಕೂಡ ಆಚೆಯಿಂದ ಈಚೆಗೆ ಬರೋದಿಲ್ಲ. ಯಾಕೆಂದರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ವ್ಯಾಪಾರ ಸಂಬಂಧವೇ ಇಲ್ಲ, ಕಂಪ್ಲೀಟ್ ಕಟ್ಟಾಗಿದೆ. ಹೀಗಿರುವಾಗ ಮೇಡ್ ಇನ್ ಪಾಕಿಸ್ತಾನ ವಸ್ತುಗಳು ಭಾರತದಲ್ಲಿ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಈಗ ಉಗ್ರರನ್ನು ಹೊಡೆದು ಹಾಕಿದಂತಹ ಸಂದರ್ಭದಲ್ಲಿ ಅವರ ಬಳಿಯಲ್ಲಿ ಮೇಡ್ ಇನ್ ಪಾಕಿಸ್ತಾನ ಚಾಕ್ಲೇಟ್ ಸಿಗುತ್ತೆ, ಡ್ರೈ ಫ್ರೂಟ್ ಸಿಗುತ್ತೆ, ಜೊತೆಗೆ ಭಾರತದ 2 ಲಕ್ಷ ರೂಪಾಯಿ ಕರೆನ್ಸಿ ಸಿಗುತ್ತೆ. ಇದನ್ನೆಲ್ಲ ನೋಡಿದಾಗ ಬಹಳ ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ, ಇವರೆಲ್ಲರೂ ಕೂಡ ಪಾಕಿಸ್ತಾನದಲ್ಲಿ ಟ್ರೈನ್ ಆಗಿ ಭಾರತವನ್ನು ಪ್ರವೇಶ ಮಾಡಿದ್ದಾರೆ. ಇವರ ಮೂಲ ಪಾಕಿಸ್ತಾನ. ಇದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಭಾರತಕ್ಕೆ ದೊಡ್ಡ ಸಾಕ್ಷಿ ಸಿಕ್ಕಿದೆ. ಇದಾಗ್ತಿದ್ದ ಹಾಗೆ ಪಾಕಿಸ್ತಾನದಲ್ಲಿ ಸ್ವಲ್ಪ ಸಂಚಲನ ಸೃಷ್ಟಿಯಾಗಿದೆ. ಯಾವಾಗ ಭಾರತದ ಮಾಧ್ಯಮಗಳಲ್ಲಿ ಈ ಬಗ್ಗೆ ವರದಿ ಆಯಿತೋ, ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಹೊಸದಾದಂಥ ಒಂದು ಚರ್ಚೆ ಹುಟ್ಟುಹಾಕಲಾಗಿದೆ. ಅದೇನು ಕೇಳಿದ್ರೆ, ನರೇಂದ್ರ ಮೋದಿಯವರು ಮತ್ತೊಮ್ಮೆ ಸರ್ಜಿಕಲ್ ಸ್ಟ್ರೈಕ್ ಇಲ್ಲ ಏರ್ ಸ್ಟ್ರೈಕ್ ರೀತಿಯಲ್ಲಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡಬಹುದು. ಪಾಕಿಸ್ತಾನದಲ್ಲಿ ಅನೇಕ ರೀತಿಯ ವ್ಯಾಖ್ಯಾನಗಳು ಕೇಳಿಬರ್ತಾ ಇದೆ. ನೀವು ಪಾಕ್ ಮಾಧ್ಯಮಗಳನ್ನು ನೋಡಬೇಕು. ಅವ್ರು ಯಾವ ರೀತಿಯ ವಾದವನ್ನು ಮುಂದಿಡ್ತಾ ಇದ್ದಾರೆ ಅಂದರೆ, ಈ ಬಾರಿ ನರೇಂದ್ರ ಮೋದಿ ಅವರಿಗೆ ಬಹುಮತ ಬಂದಿಲ್ಲ, ಹೀಗಾಗಿ ನರೇಂದ್ರ ಮೋದಿ ಅವರ ವರ್ಚಸ್ಸು ಭಾರತದಲ್ಲಿ ಕಡಿಮೆ ಆಗಿದೆ. 2019ರಲ್ಲಿ ಪುಲ್ವಾಮಾ ದಾಳಿಯಾಗಿತ್ತು, ಆಗ ಭಾರತ ಬಾಲಾಕೋಟ್ ಏರ್ ಸ್ಟ್ರೈಕ್ ಮಾಡಿ ಇದು ನರೇಂದ್ರ ಮೋದಿ ಅವರ ವರ್ಚಸ್ಸನ್ನು ಹೆಚ್ಚು ಮಾಡಿತ್ತು. ಈಗ ಮತ್ತೊಮ್ಮೆ ವರ್ಚಸ್ಸು ಹೆಚ್ಚು ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ರಿಯಾಸಿ ದಾಳಿಯನ್ನು ಬಳಸ್ಕೊಳ್ತಾರೆ, ಮತ್ತೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಾರೆ, ಪಾಕಿಸ್ತಾನ ಅಲರ್ಟ್ ಆಗಿರಬೇಕು, ಮೈಯೆಲ್ಲ ಕಣ್ಣಾಗಿಸಿಕೊಂಡಿರಬೇಕು. ಈ ರೀತಿಯ ವರದಿಗಳು ಪಾಕಿಸ್ತಾನದಲ್ಲಿ ಪ್ರಕಟಗೊಳ್ತಾ ಇದೆ. ಕೇವಲ ಮಾಧ್ಯಮಗಳಲ್ಲಿ ಮಾತ್ರ ಈ ರೀತಿಯ ಸುದ್ದಿಗಳನ್ನು ಪ್ರಕಟಿಸಲಾಗ್ತಾ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಅಲ್ಲಿನ ಸರ್ಕಾರ ಕೂಡ ಪ್ಯಾನಿಕ್ ಆಗಿದೆ. ಪಾಕ್ ಆಕ್ಯುಪೈಡ್ ಕಾಶ್ಮೀರ ಪ್ರಾಂತ್ಯದ ಒಬ್ಬ ನಾಯಕ ಪಾಕಿಸ್ತಾನ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾನೆ, ಯಾವುದೇ ಕ್ಷಣದಲ್ಲಿ ಬೇಕಾದರೂ ಭಾರತ ನಮ್ಮ ಮೇಲೆ ದಾಳಿ ಮಾಡಬಹುದು. ಅದು ಸರ್ಜಿಕಲ್ ಸ್ಟ್ರೈಕಾರು ಆಗಿರಬಹುದು, ಇಲ್ಲ ಏರ್ ಸ್ಟ್ರೈಕ್ ಮಾದರಿಯ ದಾಳಿ ಬೇಕಾದರೂ ಆಗಿರಬಹುದು. ಸೇನೆ ಎಚ್ಚರದಿಂದಿರಬೇಕು ಅಂತ ಹೇಳಿ ಪಾಕಿಸ್ತಾನದ ಒಬ್ಬ ನಾಯಕ ಕೂಡ ಎಚ್ಚರಿಸಿದ್ದಾನೆ. ಪಾಕಿಸ್ತಾನ ಸರ್ಕಾರವೂ ಕೂಡ ಸ್ವಲ್ಪ ಅಲರ್ಟ್ ಆದಂತೆ ಕಂಡು ಬರ್ತಾ ಇದೆ, ಮಿಲಿಟರಿ ಕೂಡ ಅಲರ್ಟ್ ಆದಂತೆ ಕಂಡು ಬರ್ತಾ ಇದೆ. ಮಿತ್ರರೇ, ನಿಮಗೀಗ ಒಂದು ಪ್ರಶ್ನೆ ಬರಬಹುದು, ಭಾರತ ಈ ಸಂದರ್ಭದಲ್ಲಿ ಸರ್ಜಿಕಲ್ ಸ್ಟ್ರೈಕೋ ಏರ್ ಸ್ಟ್ರೈಕೋ ಮಾಡೋದಕ್ಕೆ ಮುಂದಾಗುತ್ತಾ? ಹೇಳೋದಕ್ಕೆ ಸಾಧ್ಯ ಇಲ್ಲ ಮಿತ್ರರೇ. ಸರ್ಕಾರದ ನಡೆ ಸ್ವಲ್ಪ ಅನುಮಾನಾಸ್ಪದವಾಗಿದೆ. ಅದೇನು ಕೇಳಿ, ಉಗ್ರರ ದಾಳಿ ಕಾಶ್ಮೀರದಲ್ಲಿ ಆಗ್ತಾ ಇದೆ, ಇದೆಲ್ಲ ಆದರೂ ಕೂಡ ಸರ್ಕಾರ ತೀವ್ರ ಥರದಲ್ಲಿ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಅಂದರೆ ನರೇಂದ್ರ ಮೋದಿಯವರು ಇದನ್ನು ಕಟುವಾಗಿ ಖಂಡಿಸಿದ್ದಾಗಲಿ, ದೊಡ್ಡ ಮಟ್ಟದಲ್ಲಿ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾಗಲಿ ಏನೂ ಮಾಡಿಲ್ಲ. ಅಥವಾ ರಾಜನಾಥ್ ಸಿಂಗ್ ಆಗಿರಬಹುದು, amitshah ಆಗಿರಬಹುದು, ಯಾರೂ ಕೂಡ ಕಟುವಾಗಿ ಪಾಕಿಸ್ತಾನವನ್ನು ಟೀಕಿಸ್ತಾ ಇಲ್ಲ. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ಇದೇ ಈಗ ಅನುಮಾನಕ್ಕೆ ಕಾರಣವಾಗಿರೋದು. ಇದರ ಹಿಂದೆ ಒಂದು ಸ್ಟ್ರಾಟಜಿ ಇರುತ್ತೆ. ಅದೇನು ಕೇಳಿದ್ರೆ, ಒಂದು ವೇಳೆ ಭಾರತ ಏನಾದರೂ ಕಟುವಾಗಿ ಟೀಕಿಸಿದ್ದೇ ಆದರೆ, ನರೇಂದ್ರ ಮೋದಿಯವರು ಪಾಕಿಸ್ತಾನವನ್ನು ಟೀಕಿಸೋದಾಗಿರಲಿ, ಪಾಕಿಸ್ತಾನದ ಹಸ್ತಕ್ಷೇಪ ಇದರಲ್ಲಿದೆ ಅಂತ ಹೇಳಿದ್ದಾಗಲಿ, ಈ ರೀತಿಯಾಗಿ ಏನಾದ್ರು ಮಾಡಿಬಿಟ್ರೆ ಪಾಕಿಸ್ತಾನ ಅಲರ್ಟ್ ಆಗುತ್ತೆ. ಕಳೆದ ಬಾರಿ ಇದೇ ಆಗಿತ್ತು, ಬಾಲಾಕೋಟ್ ಏರ್ ಸ್ಟ್ರೈಕ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ಪಾಕಿಸ್ತಾನ ಫುಲ್ ಅಲರ್ಟ್ ಆಗಿತ್ತು. ಪಾಕಿಸ್ತಾನ ಗೊತ್ತಿತ್ತು ಈಗೇನೋ ದಾಳಿ ಆಗುತ್ತೆ. ಪುಲ್ವಾಮಾ ದಾಳಿ ಆದ ಬಳಿಕ ಭಾರತ ಸರ್ಕಾರ ಸಿಕ್ಕಾಪಟ್ಟೆ ವ್ಯಾಘ್ರವಾಗ್ಬಿಟ್ಟಿದೆ, ದಾಳಿ ಆಗಬಹುದು ಅಂತ ಪಾಕಿಸ್ತಾನಕ್ಕೆ ಸುಳಿವಿತ್ತು. ಅದಕ್ಕೆ ಅವ್ರು ಏನು ಮಾಡಿದ್ರು, ಗಡಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸೈನಿಕರನ್ನು ನಿಯೋಜನೆ ಹೆಚ್ಚು ಮಾಡಿದ್ರು, ರೆಡಾರ್ಗಳನ್ನು ನಿಯೋಜನೆ ಮಾಡಿದ್ರು, ಯುದ್ಧ ಟ್ಯಾಂಕರ್ಗಳನ್ನು ತಂದಿಟ್ಟಿದ್ರು. ಆದರೆ ಭಾರತ ರಾತ್ರೋರಾತ್ರಿ ವಿಮಾನಗಳನ್ನು ನುಗ್ಗಿಸಿ ಏರ್ ಸ್ಟ್ರೈಕ್ ಮಾಡ್ತು. ಮೊದಲಿನಂತೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿರಲಿಲ್ಲ. ಈ ಬಾರಿಯೂ ಕೂಡ ಭಾರತ ಏನು ಮಾಡುತ್ತೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಥವಾ ಈ ಬಾರಿ ದಾಳಿ ಮಾಡಿಯೇ ಬಿಡುತ್ತಾ ಅದನ್ನು ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ jammu ಕಾಶ್ಮೀರದ ಪರಿಸ್ಥಿತಿ ಸ್ವಲ್ಪ ಹದಗೆಡ್ತಾ ಇದೆ. ಭಾರತ ಈಗ ಅದಕ್ಕೆ ಫೋಕಸ್ ಮಾಡಬೇಕಾಗಿದೆ. ಮಿತ್ರರೇ, jammu ಕಾಶ್ಮೀರದಲ್ಲಿ ಕಳೆದ 4 ವರ್ಷದಲ್ಲಿ ಕಂಪ್ಲೀಟಾಗಿ ಚಿತ್ರಣ ಬದಲಾಗಿತ್ತು. ದೊಡ್ಡ ಪ್ರಮಾಣದಲ್ಲಿ ಪ್ರವಾಸಿಗರು ಬರ್ತಾ ಇದ್ರು. ಈಗ ಈ ರೀತಿಯ ದಾಳಿಗಳಿಂದಾಗಿ ಪ್ರವಾಸಿಗರ ಸಂಖ್ಯೆ ಮತ್ತೊಮ್ಮೆ ಇಳಿಮುಖ ಆಗುತ್ತೆ. ಇದು ಭಾರತ ಸರ್ಕಾರಕ್ಕೆ ದೊಡ್ಡ ಹಿನ್ನಡೆ. ಯಾಕೆಂದರೆ jammu ಕಾಶ್ಮೀರ ವಿಚಾರದಲ್ಲಿ ಜನರಿಗೊಂದು ವಿಶ್ವಾಸಾರ್ಹತೆಯನ್ನು ಮೂಡಿಸಬೇಕು ಅಂತ ಸರ್ಕಾರ ಅನೇಕ ಪ್ರಯತ್ನಗಳನ್ನು ಮಾಡಿದೆ. ಇಲ್ಲದೆ ಹೋದರೆ G20 ಸಭೆಯನ್ನು jammu ಕಾಶ್ಮೀರದಲ್ಲಿ ಯಾಕೆ ಮಾಡಬೇಕಿತ್ತು? ಅದೇನು ಸರ್ಕಾರ ತೆಗೆದುಕೊಂಡಂತಹ ಕಡಿಮೆ ರಿಸ್ಕ? ವಿದೇಶಿ ಗಣ್ಯ ನಾಯಕರನ್ನು jammu ಕಾಶ್ಮೀರಕ್ಕೆ ಕರೆತಂದು ಅಲ್ಲಿ G20 ಸಭೆ ಮಾಡಿರುವಂಥದ್ದು. ಆ ಸಂದರ್ಭದಲ್ಲಿ ಈ ರೀತಿಯ ಒಂದು ಸಣ್ಣ ಘಟನೆ ಆಗಿದ್ರೂ ಕೂಡ ಇಡೀ ದೇಶಕ್ಕೆ ಕಪ್ಪು ಚುಕ್ಕಿ ಆಗ್ತಾ ಇತ್ತು, ವಿಶ್ವಮಟ್ಟದಲ್ಲಿ ಭಾರತದ ರೆಪ್ಯುಟೇಷನ್ ಹಾಳಾಗ್ತಾ ಇತ್ತು. ಇಂತಹ ರಿಸ್ಕನ್ನು ಭಾರತ ಸರ್ಕಾರ ತೆಗೆದುಕೊಂಡಿತ್ತು. ಯಾಕೋಸ್ಕರವಾಗಿ ಅಂತಂದರೆ jammu ಕಾಶ್ಮೀರದ ಬಗ್ಗೆ ಜನರಿಗಿದ್ದಂತಹ ಅಭಿಪ್ರಾಯ ಹೋಗಲಾಡಿಸಬೇಕು, ವಿಶ್ವಮಟ್ಟದಲ್ಲಿ jammu ಕಾಶ್ಮೀರ ಸ್ವರ್ಗದಂತೆ ಕಾಣಬೇಕು, ಅಲ್ಲಿಗೆ ಪ್ರವಾಸಿಗರು ಬರಬೇಕು. ಇಷ್ಟು ದಿನ ಏನಾಗ್ತಾ ಇತ್ತು, jammu ಕಾಶ್ಮೀರಕ್ಕೆ ಕೇಂದ್ರ ಸರ್ಕಾರ ಅಪಾರ ಪ್ರಮಾಣದಲ್ಲಿ ಹಣ ವಿನಿಯೋಗ ಮಾಡೋದು. ಯಾಕೆಂದರೆ ಅದರ ಸುರಕ್ಷತೆಗಾಗಿ ಸರ್ಕಾರ ಕೋಟ್ಯಾಂತರ ರೂಪಾಯಿ ಹಣವನ್ನು ವ್ಯಯಿಸುತ್ತೆ. ಆದರೆ ಅಲ್ಲಿಂದ ಏನು ಬರುತ್ತೆ ಕೇಳಿದ್ರೆ ಶೂನ್ಯ. ಅಲ್ಲಿ ಟ್ಯಾಕ್ಸ್ ಸಂಗ್ರಹ ಆಗಿ ಭಾರತದ ಬೊಕ್ಕಸಕ್ಕೇನೂ ಹಣ ಬರೋದಿಲ್ಲ. ಇದನ್ನು ಬದಲಾಯಿಸಬೇಕು, jammu ಕಾಶ್ಮೀರವೂ ಸಹ ಇತರೆ ರಾಜ್ಯಗಳಂತೆ ಅಭಿವೃದ್ಧಿ ಆಗಬೇಕು ಅಂತ ಭಾರತ ನಿರಂತರವಾಗಿ ಶ್ರಮ ವಹಿಸ್ತಾ ಇತ್ತು. ಈಗ jammu ಕಾಶ್ಮೀರಕ್ಕೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ, UAE ಅಂತಹ ದೇಶದಿಂದ ಅಲ್ಲಿ ಹೂಡಿಕೆ ಆಗ್ತಾ ಇದೆ, ಸೌದಿ ಅರೇಬಿಯಾ ಅಲ್ಲಿ ಬಂದು ಹೂಡಿಕೆ ಮಾಡ್ತಾ ಇದೆ, ಅಲ್ಲಿ ಮಾಲ್ಗಳು ಬರ್ತಾ ಇದ್ದಾವೆ. ಹೀಗೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಕೂಡ jammu ಕಾಶ್ಮೀರಕ್ಕೆ ಬರ್ತಾ ಇದೆ. ಇದರ ಅರ್ಥ ಡೆವಲಪ್ಮೆಂಟ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಸಾಕಷ್ಟು ಶ್ರಮ ವಹಿಸ್ತಾ ಇದೆ. ಆದರೆ ಇದರ ನಡುವೆ ಈ ರೀತಿಯ ಭಯೋತ್ಪಾದಕ ದಾಳಿಗಳು ಹೆಚ್ಚಾಗ್ತಾ ಇರುವಂತಹದ್ದು ಭಾರತ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿದೆ. ಮುಂದೇನಾಗುತ್ತೆ ಏನೂ ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಮಿತ್ರರೇ, ಒಂದನ್ನು ಗಮನಿಸಿ. ಈ ಬಾರಿಯ ಚುನಾವಣೆಯನ್ನೇ ಉದಾಹರಣೆ ಕೊಡ್ತೀನಿ ನಿಮಗೆ. ಎತ್ತೇರಿಗಿಳಿದ್ರೆ ಕೋಣ ನೀರಿಗಿಳದಿತ್ತಂತೆ ಅಂತ ಒಂದು ಗಾದೆ ಇದೆ. ಅದಕ್ಕಿಂತನೂ ಮುಂದುವರೆದು ಹೇಳಬೇಕು ಅಂತಂದರೆ ಈ ನಾಯಿ ಬಾಲ ಯಾವತ್ತಿದ್ರೂ ಡೊಂಕು. jammu ಕಾಶ್ಮೀರದ ಜನ ಉದ್ಧಾರ ಆಗಿ ನಿಮಗೆ ಬೇಕಾದಂತಹ ಅಭಿವೃದ್ಧಿ ಮಾಡ್ತೀವಿ, ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿ ಕೊಡ್ತೀವಿ, ನೀವು ಉದ್ಧಾರ ಆಗಿ ಅಂತ ಹೇಳಿದ್ರೆ ಅಲ್ಲಿನ ಜನ ಈ ಬಾರಿಯ ಚುನಾವಣೆಯಲ್ಲಿ ಏನು ಮಾಡಿದ್ದಾರೆ ಗೊತ್ತಾ? ಒಬ್ಬ ಸಪರೇಟಿಸ್ಟ್ ಅನ್ನೋದಕ್ಕಿಂತಲೂ ಉಗ್ರಗಾಮಿಗೆ ಫಂಡ್ ಮಾಡಿ ಜೈಲು ಸೇರಿರುವಂತಹ ಒಬ್ಬ ನಾಯಕನನ್ನು ಗೆಲ್ಲಿಸಿದ್ದಾರೆ. ಬಾರಾಮುಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ಅಬ್ದುಲ್ ರಶೀದ್ ಶೇಖ್ ಅಲಿಯಾಸ್ ಇಂಜಿನಿಯರ್ ರಶೀದ್ ಈತನನ್ನು ಗೆಲ್ಲಿಸಿದ್ದಾರೆ. ಈತ ಈ ಹಿಂದೆ ಟೆರರ್ ಫಂಡಿಂಗ್ ಮಾಡಿದ ವಿಚಾರವಾಗಿ ಬಂಧನಕ್ಕೊಳಗಾಗಿ ದೆಹಲಿಯ ತಿಹಾರ್ ಜೈಲಿನಲ್ಲಿ ಕಂಬಿ ಎಣಿಸ್ತಾ ಇದ್ದಾನೆ. ಈತ ಏನು ಹೊರಗಡೆ ಬಂದೇ ಇಲ್ಲ, ಈತ ಜೈಲಿನಲ್ಲಿದ್ದೇ ನಾಮಿನೇಷನ್ ಮಾಡಿದ್ದ. ಆತನ ಮಕ್ಕಳು ಓಡಾಡಿ ಪ್ರಚಾರ ಮಾಡಿದ್ರು. ಈಗ ಅವನನ್ನ ಬಾರಾಮುಲ್ಲಾ ಕ್ಷೇತ್ರದಲ್ಲಿ ಜನ 2,04,000 ಲೀಡ್ ಕೊಟ್ಟು ಗೆಲ್ಲಿಸಿದ್ದಾರೆ. ಅದು ಯಾರ ವಿರುದ್ಧ? jammu ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ ಓಮರ್ ಅಬ್ದುಲ್ಲಾ ವಿರುದ್ಧ. ಒಬ್ಬ ಟೆರರ್ ಫಂಡಿಂಗ್ ಮಾಡಿದ ಆರೋಪದಲ್ಲಿರುವಂತಹ ವ್ಯಕ್ತಿಯನ್ನ jammu ಕಾಶ್ಮೀರದ ಜನ ಗೆಲ್ಲಿಸ್ತಾರೆ, ಬಾರಾಮುಲ್ಲಾ ಜನ ಗೆಲ್ಲಿಸ್ತಾರೆ. ಇದರ ಅರ್ಥ ಏನು ಕೇಳಿದ್ರೆ ಅಲ್ಲಿನ ಜನ ಯಾವತ್ತೂ ಕೂಡ ಬದಲಾಗೋದಿಲ್ಲ ಅಂತ. ಮಿತ್ರರೇ, ಇದು BJPಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಈ ಬಾರಿ jammu ಕಾಶ್ಮೀರದಲ್ಲಿ ಕೇವಲ 2 ಸೀಟ್ಗೆ ಮಾತ್ರ ಅಭ್ಯರ್ಥಿಗಳನ್ನು ನಿಲ್ಲಿಸಿತ್ತು. ಕಾಶ್ಮೀರದ 3 ಕ್ಷೇತ್ರಗಳಿಗೂ ಕೂಡ BJP ಅಭ್ಯರ್ಥಿಯನ್ನೇ ಹಾಕಿರಲಿಲ್ಲ, ಅಲ್ಲಿ ಚುನಾವಣೆಯನ್ನೇ ಎದುರಿಸಿಲ್ಲ. ಯಾಕೆಂದರೆ ಗೊತ್ತು, ಅಲ್ಲೇನೇ ಮಾಡಿದ್ರೂ ಕೂಡ ಜನ ಮತ ಹಾಕೋದಿಲ್ಲ, ಅಲ್ಲಿ ಅಭಿವೃದ್ಧಿಗೆ ಏನೇ ಕ್ರಮ ಕೈಗೊಂಡರೂ ಕೂಡ ನಮ್ಮ ಪರವಾಗಿ ಜನ ಮತ ಹಾಕೋದಿಲ್ಲ ಅಂತ BJP ಗೊತ್ತಾಗಿತ್ತು. ಹಾಗಂತ ಮಿತ್ರರೇ, jammu ಕಾಶ್ಮೀರವನ್ನು ಬಿಟ್ಟು ಬಿಡೋದಕ್ಕೆ ಸಾಧ್ಯವಾ? ಅಲ್ಲಿ ಅಶಾಂತಿ ಆದರೆ ಸರ್ಕಾರ ಅದಕ್ಕೆ ಕ್ರಮ ವಹಿಸಲೇಬೇಕು. ಈಗ ಉಗ್ರ ಚಟುವಟಿಕೆಗಳಾಗ್ತಿರುವಂಥ ಈ ಸಂದರ್ಭದಲ್ಲೂ ಕೂಡ ಸರ್ಕಾರ ಮೈಯೆಲ್ಲ ಕಣ್ಣಾಗಿಸಿಕೊಂಡಿದೆ. ಅಲ್ಲಿ ಈಗಲೂ ಕೂಡ ನಾನು ಈ ವಿಡಿಯೋ ರೆಕಾರ್ಡಿಂಗ್ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಸರ್ಚಿಂಗ್ ಆಪರೇಷನ್ ನಡೀತಾ ಇದೆ. ಮುಂದಿನ ಕೆಲವೇ ಗಂಟೆಗಳಲ್ಲಿ ಕಾಶ್ಮೀರದಿಂದ ಯಾವುದೇ ಸುದ್ದಿ ಬೇಕಾದರೂ ಬರಬಹುದು. ಅದು ಪಾಕಿಸ್ತಾನದ ಮೇಲೆ ದಾಳಿಯಾಗಿರಬಹುದು ಅಥವಾ ಕಾಶ್ಮೀರದಲ್ಲಿ ದೊಡ್ಡ ಭಯೋತ್ಪಾದಕ ಸಂಘಟನೆಯ ಉಗ್ರರನ್ನು ಹೊಡೆದುಹಾಕಿದ್ದಿರಬಹುದು. ಯಾವುದೇ ರೀತಿಯ ಸುದ್ದಿ ಕೂಡ ಬರುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ಕಾಶ್ಮೀರದಲ್ಲಿ ಅಂತಹ ಬೆಳವಣಿಗೆಗಳು ನಡೀತಾ ಇದೆ. ಮಿತ್ರರೇ, ಈ ಇಡೀ ಪ್ರಕರಣದ ಬಗ್ಗೆ ನಿಮಗೆ ಅನಿಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಿಮ್ಮ ನೆಚ್ಚಿನ samskara Sourabha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ.